ಸಿಟ್ಟಿಂಗ್ MP ಮೇಲೆ ನೇರವಾಗಿ ಒಂದು ಸರಿ ಅಲ್ಲ 3-4 ಸರಿ ಪತ್ರದಲ್ಲಿ ಅವ್ರ ಹೆಸರನ್ನು ಉಲ್ಲೇಖಿಸಿ ಅವರೇ ಕಾರಣ ಅಂತ ಬರೆದಿದ್ದಾಗ ಇದಕ್ಕೆ ನಿಮ್ಮ ಉತ್ತರ ಏನಿದೆ? ಇವತ್ತು ಚಿಕ್ಕಬಳ್ಳಾಪುರ ಚಲೋ ಮಾಡ್ತೀರಾ? ಮಾಡಬೇಕಲ್ವ ನೀವು? ಮೋದಿ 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 ಅಂದ್ಕೊಂಡು ಹೋಗ್ತಾರಲ್ಲ, ಮೋದಿ ಹತ್ರ ಉತ್ತರ ಕೇಳಬೇಕಾಗ್ತದೆ ನಾವು. For the death of a scheduled caste person, what does Mister Modi have to say for this? ಬೇರೆ ಕಡೆ ಆಗಿದ್ರೆ ಮೋದಿ ಅವ್ರು ಬಂದು ಇವತ್ತು ಭಾಷಣದಲ್ಲಿ ಹೇಳ್ತಾ ಇದ್ರು, ಆಗಸ್ಟ್ 10 ಭಾಷಣದಲ್ಲಿ ಹೇಳ್ತಾ ಇದ್ರಿ, ಏನಾದರೂ ಬೇರೆ ಕಡೆ ಆಗಿದ್ದಿದ್ರೆ ಇದು ಕಾಂಗ್ರೆಸ್ ಶಾಸಕರದ್ದು ಯಾರ್ದಾದ್ರೂ ಹೆಸರು ಏನಾದರೂ ನಮ್ಮ ಸರ್ಕಾರದ್ದಿದ್ದಿದ್ರೇನೋ. ಹಿಂದೆ ಪ್ರಕರಣಗಳಲ್ಲಿ ಯಾವ ರೀತಿ BJPಯವರು ವರ್ತನೆ ಮಾಡಿದ್ರು ಅದೇ ರೀತಿಯಾಗಿ ತಾವು ನ್ಯಾಯ ಕೊಡಿಸ್ತೀರಾ? ನಿಮ್ಮವರಿಂದ ಅನ್ಯಾಯ ಆಗಿದೆ, ನಿಮ್ಮ ಅಶೋಕ್ ಸಾಹೇಬ್ರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ನಾರಾಯಣ ಸ್ವಾಮಿ ಚಲುವಾದಿ ಅವರು ಇರ್ಬೋದು, ಪ್ರೆಸ್ ಮುಂದೆ ಏನೇನು ಅವಾಗ ಹೇಳಿದ್ರಿ ಅವೆಲ್ಲನೂ ಕೂಡ ಇವಾಗ ಬಂದು ಹೇಳುವ ದಮ್ಮು ತಾಕತ್ತು ಇದೆಯಾ? ಬಾಬು ಅವರ ಕುಟುಂಬಕ್ಕೆ ಸಂತಾಪವನ್ನು ಸೂಚಿಸ್ತಾ ಈ ನಷ್ಟವನ್ನು ಭರಿಸುವ ಶಕ್ತಿ ಆ ಕುಟುಂಬದವರಿಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈಗಾಗಲೇ ತಮಗೆ ಈ ಪ್ರಕರಣದ ಬಗ್ಗೆ ಸುಧಾಕರ್ ಅವರು ಹೇಳಿದ್ದಾರೆ. ನಂದು ಒಂದೇ ಪ್ರಶ್ನೆ, ಮಾನ್ಯ ಅಶೋಕ್ ಅವರು, ನಾರಾಯಣ ಸ್ವಾಮಿ ಚಲುವಾದಿ ಅವರು ಮತ್ತು BY Vijendra ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಹಿಂದೆ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ರು ಕಲಬುರಗಿನಲ್ಲಿ. ಇವರೆಲ್ಲರೂ ಕೂಡ ಕಲಬುರಗಿಗೆ ರೈತರ ಕಣ್ಣೀರು ಒರ್ಸೋಕ್ಕೆ ಬಂದಿಲ್ಲ, ಬಡವರಿಗೆ ಸಹಕಾರ ಮಾಡೋಕ್ಕೆ ಬಂದಿಲ್ಲ. ಸಚಿವರಿದ್ದಾಗಂತೂ ಆ ಕಡೆ ತಿರುಗೂ ನೋಡಿರಲಿಲ್ಲ. ವಿರೋಧ ಪಕ್ಷದಲ್ಲಿದ್ದಾಗ 3 ಸರಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಏನಂತ? ಪ್ರಿಯಾಂಕ್ ಖರ್ಗೆಗೆ ವಜಾ ಮಾಡಿ ಅಂತ. ಇಲ್ಲಿವರೆಗೂ ಯಾವುದು ಕೂಡ ಅದು ಪ್ರೂವ್ ಆಗಿಲ್ಲ. ಹಿಂದೆ ಬೀದರ್ನಲ್ಲಿ ಒಬ್ಬರ ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ಯುವಕ, ಸಚಿನ್ ಪಾಂಚಾಳ್ ಅಂತ ಹುಡುಗ, ಅವಾಗ ಆ ಡೆತ್ ನೋಟ್ನಲ್ಲಿ ಎಲ್ಲೂ ಕೂಡ ನನ್ನ ಬಗ್ಗೆ ಪ್ರಸ್ತಾವನೆ ಆಗಿರಲಿಲ್ಲ. ನೇರವಾಗಿ ನಮ್ಗೆ ಭೇಟಿಯಾಗಿದ್ದೀವಿ, ಅವ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅದು ಏನೂ ಆಗಿರಲಿಲ್ಲ. ಆದರೆ BJPಯವರು ಕಲಬುರ್ಗಿ ಚಲೋ ಅಂತ ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ರು. ಒಂದು ದೊಡ್ಡ ವೇದಿಕೆಯನ್ನು ಸಜ್ಜು ಮಾಡಿ ಕಲಬುರ್ಗಿ ರಿಪಬ್ಲಿಕ್ ಆಫ್ ಕಲಬುರ್ಗಿ ಅಂತ ನಮ್ಮ ಜನರಿಗೆ ಅವಮಾನ ಮಾಡಿದ್ರು. ಸುಧಾಕರ್ ಅವ್ರು ಹೇಳ್ದಂಗೆ ಅದೇ ನೈತಿಕತೆ ಇವಾಗ ತೋರಿಸ್ತಾರಾ? ಅಲ್ಲಿ ಆ ಹಿಂದೆ ಸಚಿನ್ ಪಾಂಚಾಳ ಡೆತ್ ನೋಟ್ ಇದ್ದಾಗ ಅಲ್ಲಿ ಏನೂ ಇರಲಿಲ್ಲ ಅದರಲ್ಲಿ.
ಯಾರೋ ಜೊತೆ ಫೋಟೋ ಇತ್ತು ಅಂತ ಒಂದೇ ಕಾರಣಕ್ಕೆ ನನಗೆ A1 ಅವರೇ ಮಾಡಿದ್ರು, ಪ್ರೈಮ್ ಟೈಮ್ನಲ್ಲಿ ನನಗೆ ಗಲ್ಲಿ ಶಿಕ್ಷೆ ಕೊಟ್ಟರು. ಇವರು ಕೂಡ ಬಂದು ಅಲ್ಲಿ ನಮ್ಮ ಜನ ಮೊನ್ನೆ ಕೂಡ ಯಾವುದೋ ಒಂದು ಕಾಫ್ ಸಿರಪ್ ಪ್ರಕರಣದಲ್ಲಿ ಯಾರೋ ಒಬ್ಬ 27,000 ಸರ್ ಅಷ್ಟೇ, ಏನೇ ಇರಲಿ ಇಲ್ಲಿಗಲ್ಲೇ 27,000 ರುಪೀಸ್ ಕಾಫ್ ಸಿರಪ್ ಸಿಕ್ಕಿದೆ ಅಂದ್ಬಿಟ್ಟು ಇಡೀ ನ್ಯಾಷನಲ್ ಮೀಡಿಯಾದಲ್ಲಿ ಏನು ಡ್ರಗ್ ರ್ಯಾಕೆಟ್ ನಡೆಸ್ತಾ ಇದ್ದಾರೆ ಕಲಬುರಗಿನಲ್ಲಿ, ಪ್ರಿಯಾಂಕ್ ಖರ್ಗೆ ಡ್ರಗ್ ರ್ಯಾಕೆಟ್ ನಡೆಸ್ತಾ ಇದ್ದಾನೆ, ಅದ್ರ ವಿರುದ್ಧ ನಿಮ್ಮ ಮತ್ತೊಂದು ಹೋರಾಟ. ಈಗ ಪಾಪ ಈ ವಿರೋಧ ಪಕ್ಷದ ನಾಯಕರಿಗೆ ಏನಾಗ್ಬಿಟ್ಟಿದೆ, ಯಾವುದೂ ಇಶ್ಯೂ ಸಿಗ್ತಾ ಇರಲಿಲ್ಲ. ಅದಕ್ಕೆ ಮೊನ್ನೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ವಿರೋಧ ಪಕ್ಷದ ನಾಯಕರು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ, ನನ್ನ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಯುವಕ ವಾಟ್ಸ್ಯಾಪ್ ಸ್ಟೇಟಸ್ ಹಾಕ್ತಾನೆ, BJP ಯುವಕ. ಏನಂತ ಹಾಕ್ತಾನೆ ಅಂದರೆ, ಸರ್, ವಾಡಿ ಮುನ್ಸಿಪಾಲ್ಟಿನಲ್ಲಿ ನೀರು ಬರೇ ಕಾಂಗ್ರೆಸ್ ಕೌನ್ಸಿಲರ್ಸ್ ಎಲ್ಲಿದೆ ಅಲ್ಲೇ ಹೋಗ್ತಾ ಇದ್ದಾರಂತ. ಅದಕ್ಕೆ ಯಾರೋ ಒಬ್ಬ ಇನ್ನೊಬ್ಬ ಯುವಕ ಹೋಗಿ ಆ ಇನ್ನೊಬ್ಬ ಅವನ ಯುವಕರಿಗೆ ಕೇಳ್ತಾರೆ, ಹಿಂಗೆ ಯಾಕಪ್ಪ ಹಾಕಿದೆ, ಇದು ಸುಳ್ಳಲ್ವಾ, ಎಲ್ಲ ಕಡೆ ನೀರು ಬರ್ತಾ ಇದೆ, ಸ್ವಲ್ಪ ಕಡೆ ವಿಳಂಬ ಆಗ್ತಿರ್ಬೋದು, ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಆ ಇಬ್ಬರು ಹುಡುಗರು ಜಗಳ ಆಡ್ಕೊಂಡಿದ್ದಾರೆ, ಕೇಸ್ ಆಗಿದೆ, ಕೌಂಟರ್ ಕೇಸ್ ಆಗಿದೆ. ಅದಕ್ಕೆ ನಾರಾಯಣ ಸ್ವಾಮಿ ಚಲುವಾದಿ ಬರ್ತಾ ಇದ್ದಾರೆ ಸರ್. ಈಗ ಯಾರೋ ಹುಡುಗರು ವಾಟ್ಸಪ್ ಸ್ಟೇಟಸ್ ಇಟ್ಕೊಂಡಿದ್ದಕ್ಕೆ ವಾಡಿಗೆ ಬಂದು, ಚಿತ್ತಾಪುರಿಗೆ ಬಂದು, ಕಲಬುರ್ಗಿ ರಿಪಬ್ಲಿಕ್ ಆಫ್ ಕಲಬುರ್ಗಿ ಅಂತ ಘೋಷಣೆ ಮಾಡಿ ದೊಡ್ಡ ದೊಡ್ಡ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ರಲ್ಲ, ಇವತ್ತು ಚಿಕ್ಕಬಳ್ಳಾಪುರ ಚಲೋ ಮಾಡ್ತೀರಾ? ಮಾಡಬೇಕಲ್ವಾ ನೀವು? ಹೇಗೆ ನೀವು ಕಲಬುರ್ಗಿ ಚಲೋ ಮಾಡಿದಾಗ ನಮ್ಮ ಎಲ್ಲ ಯುವ ಸ್ನೇಹಿತರು, ಯುವ ಕಾಂಗ್ರೆಸ್ ಕಾರ್ಯಕರ್ತರು ತಮಗೆ ಯಾವುದೇ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಎಳ್ನೀರು, ಟೀ, ಕಾಫಿ ಎಲ್ಲ ಮಾಡಿ ಇಟ್ಟಿದ್ವಲ್ಲ, ಅದೇ ರೀತಿ ಮಾಡ್ತೀವಿ ಬೇಕಿದ್ರೆ. ಚಿಕ್ಕಬಳ್ಳಾಪುರ್ನಲ್ಲಿ ಯಾರ ವಿರುದ್ಧ ಹೋರಾಟ ಮಾಡ್ತೀರಾ? ಸಚಿನ್ ಪಾಂಚಾಳ್ ಕೇಸ್ನಲ್ಲಿ ನಾಚಿಕೆ ಇರಲಾರ್ದೆ ನೀವೆಲ್ಲರೂ ನಾಯಕರು, BJP ನಾಯಕರು ಹೋಗಿ ಅವ್ರ ಮನೆಗೆ ಸಾಂತ್ವನ ಹೇಳೋದು ಬಿಟ್ಟು, ನ್ಯಾಯ ಕೊಡಿಸ್ತೀನಂತ ಭರವಸೆ ಕೊಡೋದು ಬಿಟ್ಟು, ರಾಜಕೀಯ ಆಟ ಆಡಿ ಅವರಿಗೆ ಏನೋ ಒಂದು ಕಾಂಪನ್ಸೇಷನ್ ಕೊಡೋಕೆ ಹೋದಾಗ ಅವ್ರ ಮನೆಯವ್ರು ನಿಮ್ಗೆ ಉಗಿದು ಕಳಿಸಿದ್ರಲ್ಲ, ಮರ್ತೋಗಿದ್ರ ಅದು? ಇವತ್ತು ಇದಕ್ಕೇನಂತಾರೆ ಅವರು? ಒಬ್ಬ ಸಿಟ್ಟಿಂಗ್ MP ಮೇಲೆ ನೇರವಾಗಿ ಒಂದು ಸರಿ ಅಲ್ಲ, 3-4 ಸರಿ ಪತ್ರದಲ್ಲಿ ಅವ್ರ ಹೆಸರನ್ನು ಉಲ್ಲೇಖಿಸಿ ಅವರೇ ಕಾರಣ ಅಂತ ಬಂದಿದ್ದಾಗ ಇದಕ್ಕೆ ನಿಮ್ಮ ಉತ್ತರ ಏನಿದೆ?
ಮಾನ್ಯ ಪ್ರಧಾನಮಂತ್ರಿಯವರು ಆಗಸ್ಟ್ 10ನೇ ತಾರೀಕು ಬರ್ತಾ ಇದ್ದಾರಲ್ಲ ಯೆಲ್ಲೋ ಲೈನ್ ಉದ್ಘಾಟನೆಗೆ, ನಿಮ್ಮ ಈ ಕೆಲವು ಸಂಸದರಿದಾರಲ್ಲ, ಯಾರು ಚಿಕ್ಕ ಹುಡುಗರ ಥರ ಆಡ್ತಾರೆ, ಯಾರು ಸೀರಿಯಸ್ನೆಸ್ ಇಲ್ಲ ಏನಿಲ್ಲ, ಮೋದಿ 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 ಅನ್ಕೊಂಡು ಹೋಗ್ತಾರಲ್ಲ, ಮೋದಿ ಹತ್ರ ಉತ್ತರ ಕೇಳಬೇಕಾಗ್ತದೆ ನಾವು. Former cabinet minister, a sitting member of parliament has been accused of extortion, has been accused of bribery and is responsible for the death of a scheduled caste person. What does Mr. Modi have to say for this? ಇದನ್ನಾನೇ ಎಲ್ಲ ಬೇರೆ ಕಡೆ ಆಗಿದ್ರೆ ಮೋದಿ ಅವರು ಬಂದು ಇವತ್ತು ಭಾಷಣದಲ್ಲಿ ಹೇಳ್ತಾ ಇದ್ರು, ಆಗಸ್ಟ್ 10 ಭಾಷಣದಲ್ಲಿ ಹೇಳ್ತಾ ಇದ್ರು, ಏನಾದರೂ ಬೇರೆ ಕಡೆ ಆಗಿದ್ದಿದ್ರೆ ಇದು ಕಾಂಗ್ರೆಸ್ ಶಾಸಕರದ್ದು ಯಾರ್ದಾದ್ರೂ ಹೆಸರು ಏನಾದರೂ ನಮ್ಮ ಸರ್ಕಾರದ್ದಿದ್ದಿದ್ರೇನೋ. ಇವತ್ತು ನಾವು ನಮ್ಮ ಆಗ್ರಹ ಇಷ್ಟೇ, ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. As a government we are responsible government. ಇದನ್ನು ಏನು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗ್ತೀವಿ, ಲೀಗಲ್ ಆಗಿ ನಾವು ಏನು ಮಾಡಬೇಕೋ ಮಾಡ್ತೀವಿ. ಆದರೆ ಹಿಂದೆ ಪ್ರಕರಣಗಳಲ್ಲಿ ಯಾವ ರೀತಿ BJPಯವರು ವರ್ತನೆ ಮಾಡಿದ್ರು ಅದೇ ರೀತಿಯಾಗಿ ತಾವು ನ್ಯಾಯ ಕೊಡಿಸ್ತೀರಾ? ನಿಮ್ಮವರಿಂದ ಅನ್ಯಾಯ ಆಗಿದೆ, ನಿಮ್ಮ ಅಶೋಕ್ ಸಾಹೇಬ್ರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ನಾರಾಯಣ ಸ್ವಾಮಿ ಚಲುವಾದಿ ಅವರು ಇರ್ಬೋದು, ಪ್ರೆಸ್ ಮುಂದೆ ಏನೇನು ಅವಾಗ ಹೇಳಿದ್ರಿ ಅವೆಲ್ಲನೂ ಕೂಡ ಇವಾಗ ಬಂದು ಹೇಳುವ ದಮ್ಮು ತಾಕತ್ತು ಇದೆಯಾ? ಬರೇ ನಿಮ್ಮ ಪೌರುಷ ಬರೇ ಕ್ಯಾಮ್ರಾ ಮುಂದೆನಾ? ಏನು ನಿಜವಾಗ್ಲೂ ಸಾಮಾಜಿಕ ನ್ಯಾಯ ಕೊಡಿಸೋದ್ರಲ್ಲಿ ನೀವು ಬದ್ಧತೆ ಇದೆಯಾ ಅಂತ ನೀವು ಹೇಳಬೇಕಾಗ್ತದೆ. ಈಗಾಗಲೇ ಸುಧಾಕರ್ ಅವ್ರು ಹೇಳ್ದಂಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಇಲ್ಲ. ಒಂದು ಜವಾಬ್ದಾರಿಯುತ ಸರ್ಕಾರ ಆಗಿರೋದ್ರಿಂದ we will extend all legal help possible. ಆಮೇಲೆ ನಮ್ಮ ಇಲಾಖೆಯ ಇಂದ ವಿಶೇಷವಾಗಿ, ಯಾಕಂದರೆ ಅದು ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಲ್ಲಿ ಆಗಿರೋದ್ರಿಂದ ಆ ಕುಟುಂಬಕ್ಕೆ ಏನೇನು ಸಹಕಾರ ನಾವು ಸರ್ಕಾರದಿಂದ ಮಾಡ್ಬೋದು ಅದನ್ನು ನಾವು ಮಾಡ್ತೀವಿ ಅಂತ ತಮ್ಮ ಹತ್ರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇನ್ನೊಂದು ವಿಷಯ, ನಮ್ಮ ಈ ಯೆಲ್ಲೋ ಲೈನ್ ಬಗ್ಗೆ ಸಾಕಷ್ಟು ರಾಜಕೀಯ ನಡೀತಾ ಇದೆ.